ಹಾಯ್ ಗೆಳೆಯರೇ, ನಾನು ರಕ್ಷಿತಾ. ನಾನು ಸದ್ಯಕ್ಕೆ NNC ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು ಕೈತುಂಬ ಸಂಬಳ ಇದೆ. ಆದರೆ ನಮ್ಮ ಮನೆಗೆ ಬಾಡಿಗೆ ಬಂದಾಗ ನಡೆದ ಒಂದು ಘಟನೆಯನ್ನು ಹೇಳುತ್ತೇನೆ. ಅವನು ಹರೀಶ ನಮ್ಮದೇ ಊರಿನಲ್ಲಿ PUC ಮುಗಿಸಿದ ಬಳಿಕ ಸಿಟಿಗೆ ಹೊಸದಾಗಿ ಬಂದಿದ್ದ. ಸಿಟಿಯಲ್ಲಿ ನಮ್ಮ ಪಕ್ಕದ ಊರಿನ ಪರಿಚಯಸ್ಥರು ಇದ್ದಿದ್ದರಿಂದ ಅವನು ಮೊದಲಿಗೆ ಒಂದು ತಿಂಗಳ ಮಟ್ಟಿಗೆ ಅವರ ಮನೆಯಲ್ಲಿಯೇ ಉಳಿದುಕೊಂಡಿದ್ದೆ. ಆದರೆ ಹೀಗೆ ಇದ್ದಾಗ ಅವರಿಗೂ ತೊಂದರೆಯಾಗಿತ್ತು. ಇನ್ನು ಕಾಲೇಜು ಬಹಳ ದೂರ ಇದ್ದ ಕಾರಣ ಅವನಿಗೂ ತೊಂದರೆಯಾಗಿತ್ತು. ಅಲ್ಲದೆ ದಿನಾಲೂ ಬಸ್ನಲ್ಲಿ ಹೋಗಬೇಕಾಗಿದ್ದುದರಿಂದ ಕಾಲೇಜಿಗೆ ಲೇಟಾಗಿ ಹೋಗುತ್ತಿದ್ದ. ಇದರಿಂದ ಬೇಸತ್ತು ಮನೆಯಲ್ಲಿ ಈ ಬಗ್ಗೆ ಹೇಳಿದಾಗ ಮನೆಯವರು ಅವನಿಗೆ ಕಾಲೇಜಿಗೆ ಸಮೀಪವಿರುವ ಏರಿಯಾದಲ್ಲಿ ಒಂದು ರೂಮನ್ನು ಹಿಡಿದು ಅಲ್ಲಿಂದ ಓಡಾಡು ಅಂತ ಹೇಳಿದಾಗ ಅವನು ಸರಿ ಅಂತ ಹೇಳಿದ್ದ. ಇನ್ನು ಕಾಲೇಜು ಮುಗಿದ ನಂತರ ಅಲ್ಲಿಯೇ ಸಮೀಪದಲ್ಲಿದ್ದ ಏರಿಯಾದಲ್ಲಿ ರೂಮು ಹುಡುಕಲು ಪ್ರಾರಂಭಿಸಿದ್ದ. ಅವನಿಗೆ 4-5 ದಿನಗಳು ಅಲೆದಾಡಿದರೂ ಸಹಿತ ಯಾವುದೇ ರೂಮು ಕೂಡ ಸಿಕ್ಕಿರಲಿಲ್ಲ. ಹೀಗೆ ಒಂದು ದಿನ ನಾನು ಅವನು ತರಕಾರಿ ಮಾರುಕಟ್ಟೆ ನನಗೆ ಸಿಕ್ಕಿದ್ದ. ಆಗ ನಾನು ತನ್ನ ಮನೆಯ ಹತ್ತಿರ ಒಬ್ಬರ ಮನೆಯಿದೆ, ಅಲ್ಲಿ ಒಂದು ಮನೆ ಖಾಲಿ ಇದೆ ಅಂತ ಹೇಳಿದ್ದೆ. ಆ ಮಾತನ್ನು ಕೇಳಿ ಅವನಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಆದರೆ ನಾನು ಅವನಿಗೆ ಕಡಿಮೆ ಬಾಡಿಗೆ ಮಾಡಿಸಿಕೊಡ್ತೀನಿ ಅಂತ ಹೇಳಿದ್ದೆ. ಅವನು ಕೂಡ ಖುಷಿಯಿಂದ ಒಪ್ಪಿಕೊಂಡಿದ್ದ. ಆಮೇಲೆ ನಾನು ಅವನಿಗೆ 2 ದಿನ ಬಿಟ್ಟು ಬರುವಂತೆ ವಿಳಾಸವನ್ನು ನೀಡಿ ಅಲ್ಲಿಂದ ಹೊರಟು ಬಂದಿದ್ದೆ. ಹೀಗೆ ಮೊದಲಿಗೆ ನನ್ನ ಅವನ ಪರಿಚಯವಾಗಿತ್ತು. ಇವಾಗ ನನ್ನ ಬಗ್ಗೆ ಸ್ವಲ್ಪ ಹೇಳ್ತೀನಿ. ನಾನು ಒಬ್ಬನ ಜೊತೆಗೆ ಓಡಿ ಬಂದಿದ್ದೆ. ಹೀಗೆ ಬಂದ ಮೇಲೆ ಕಲ್ಯಾಣವಾಗಿದ್ದರೂ ಸಹಿತ ಮನೆಯಲ್ಲಿ ಇದಕ್ಕೆ ಒಪ್ಪಿರಲಿಲ್ಲ. ಇನ್ನು ನನ್ನ ಯಜಮಾನ ವಿದೇಶಕ್ಕೆ ಹೋಗಿ 2 ವರ್ಷ ಆಗಿತ್ತು. ಅವನು ಆಗೊಮ್ಮೆ ಈಗೊಮ್ಮೆ ಅಂತ ತಿಳಿದಾಗೊಮ್ಮೆ ಮನೆಗೆ ಬಂದು ಹೋಗುತ್ತಿದ್ದ. ಅದು ಬಿಸಿನೆಸ್ ಟ್ರಿಪ್ ಅಂತ ಬಂದು ಜಾಸ್ತಿ ಎಂದರೆ ಒಂದು ದಿನ ಮಾತ್ರ ಮನೆಯಲ್ಲಿ ಇರುತ್ತಿದ್ದ. ಇಲ್ಲಿ ನನಗೆ ಜಾಸ್ತಿ ಯಾರ ಪರಿಚಯ ಕೂಡ ಇಲ್ಲ. ನಮ್ಮ ಸಂಬಂಧಿಕರು ಕೂಡ ನಮ್ಮ ಮನೆಗೆ ಬರುತ್ತಿರಲಿಲ್ಲ. ಇನ್ನು ಈ ನನಗೆ ಇವಾಗ 30 ಆಗಿದ್ದರಿಂದ ಈ ವಯಸ್ಸಿನಲ್ಲಿ ನನ್ನ ಕಷ್ಟ ನನಗೆ ಮಾತ್ರ ಗೊತ್ತಿತ್ತು. ಒಬ್ಬಂಟಿಯಾಗಿದ್ದ ನನಗೆ ಬೇರೆ ಬೇರೆ ವಸ್ತುಗಳೇ ನನಗೆ ಆಸರೆಯಾಗಿದ್ದವು. ಆ ಹಸಿವು ಆದಾಗೊಮ್ಮೆ ನನ್ನ ಜೊತೆಗೆ ಯಾರಾದರೂ ಇರಬೇಕಿತ್ತು ಎಂದು ನನಗೆ ಅಳು ಬರುತ್ತಿತ್ತು. ಆದರೆ ಎಲ್ಲವೂ ನಾನು ಪಡಕೊಂಡು ಬಂದಿದ್ದು ಅಂತ ಸುಮ್ಮನಿದ್ದು ಕೈಕೆಲಸ ಮಾಡಿಕೊಂಡು ನನ್ನ ಹಸಿವನ್ನು ತೀರಿಸಿಕೊಳ್ಳುತ್ತಿದ್ದೆ. ನಾನು ಬಳಸದಿರುವ ತರಕಾರಿಗಳೇ ಇರಲಿಲ್ಲ, ಎಲ್ಲವನ್ನೂ ಬಳಸಿದ್ದೆ. ಆದರೂ ಕೂಡ ಹಸಿವು ತೀರಿರಲಿಲ್ಲ. ಇದೇ ಹೊತ್ತಿಗೆ ಅವತ್ತು ನನಗೆ ಸಂತೆಯಲ್ಲಿ ಸಿಕ್ಕಿದ್ದು ಇದೇ ಹುಡುಗ ಹರೀಶ. ನೋಡಲು ಗುಂಡು ಗುಂಡಾಗಿದ್ದ ಈ ಯುವಕ ಹಳ್ಳಿಯವನು ಆಗಿದ್ದರಿಂದ ಸದೃಢವಾಗಿ ಇದ್ದ, ನೋಡಲು ಶಕ್ತಿಶಾಲಿಯಂತೆ ಕಾಣುತ್ತಿದ್ದ. ಹೀಗಾಗಿ ಅವತ್ತು ಒಂದು ನಿರ್ಧಾರ ಮಾಡಿ ಅವನಿಗೆ ಮನೆಗೆ ಬಾಡಿಗೆ ಕೊಡೋಕೆ ನಿರ್ಧಾರ ಮಾಡಿದ್ದೆ. ನಾನೇ ಆ ಮನೆಯ ನಿಜವಾದ ಓನರ್ ಆಗಿದ್ದೆ. ಆದರೆ ಇದಾವುದು ಅವನಿಗೆ ಗೊತ್ತಿರಲಿಲ್ಲ. ಇನ್ನು ನನ್ನ ಯಜಮಾನರ ಮೇಲೆ ನನಗೆ ಅತಿಯಾದ ಕಾಳಜಿ, ಗೌರವದಿಂದ ನಾನು ಒಬ್ಬಂಟಿಯಾಗಿ 6 ವರ್ಷ ಕಳೆದಿದ್ದೆ. ಆದರೆ ಎಷ್ಟೇ ಅಂತ ಒಬ್ಬಂಟಿಯಾಗಿ ಇರಲು ಯತ್ನಿಸಿದರೂ ಸಹ ನನಗೆ ಕಷ್ಟ ಎನ್ನಿಸುತ್ತಿತ್ತು.
ಹೀಗಾಗಿ ಬೇಕು ಎನ್ನಿಸಿದಾಗ ವಾಂತಿ ಮಾಡಿಕೊಂಡರೂ ಸಹಿತ ಬಿಡದೆ ಹಾಗೆಯೇ ಆ ಕೆಲಸ ಮಾಡಿಬಿಡುತ್ತಿದ್ದೆ. ಹೀಗೆ ನನ್ನ ಕಷ್ಟದ ದಿನಗಳನ್ನು ನಾನು ಕಳೆಯುತ್ತಾ ಇದ್ದೆ. ಇನ್ನು ಅವನು ಮಾರನೇ ದಿನ ಬಸ್ ಹಿಡಿದು ನೇರವಾಗಿ ಆ ಏರಿಯಾಗೆ ಸಾಯಂಕಾಲ 4ರ ಸುಮಾರಿಗೆ ಬಂದಿದ್ದ. ಹೀಗೆ ಬಂದಾಗ ಅವನು ನನ್ನ ನೋಡುತ್ತಲೇ ನಿಂತು ಬಿಟ್ಟಿದ್ದ. ನಾನು ಕೆಂಪು ಬಟ್ಟೆಯಲ್ಲಿ ಅವನ ಮುಂದೆ ನಿಂತಿದ್ದನ್ನು ಕಂಡು ದಂಗಾಗಿ ಹೋಗಿದ್ದ. ಏಕೆಂದರೆ 2 ದಿನದ ಹಿಂದೆ ನಾನು ಅವನಿಗೆ ಭೇಟಿಯಾದಾಗ ನಾನು ಅಷ್ಟೇನೂ ರೆಡಿಯಾಗಿರಲಿಲ್ಲ. ಆಗ ಅವನು, ನಿಮ್ಮ ಮನೆಯ ಪಕ್ಕದ ಚಿಕ್ಕ ಕೋಣೆ ಖಾಲಿ ಇದೆಯಲ್ಲ, ಅದನ್ನು ನನಗೆ ಬಾಡಿಗೆ ಕೊಟ್ಟರೆ ಅನುಕೂಲ ಆಗುತ್ತೆ ಎಂದು ಹೇಳಿದ. ಆಗ ನಾನು, ಹೊಲಸಾಗಿದೆ, ನೀನು ಸ್ವಚ್ಛ ಮಾಡಿಕೊಂಡು ಇರುತ್ತೀಯಾ ಎಂದರೆ ಇರಬಹುದು ಎಂದು ಅಲ್ಲಿಗೆ ಕರೆದುಕೊಂಡು ಹೋದೆ. ಹೀಗೆ ಹೋಗುವಾಗ ಈ ಮೊದಲು ನಾನು ಅಲ್ಲಿಯೇ ಇದ್ದೆ. ಈ ಮನೆಯ ಓನರ್ ವಿದೇಶದಲ್ಲಿ ಇರುತ್ತಾರೆ, ನಾನೇ ಇವಾಗ ಈ ಮನೆಯನ್ನು ನೋಡಿಕೊಳ್ತಾ ಇದ್ದೀನಿ ಅಂತ ಹೇಳಿದೆ. ಆಗ ಅವನು ಸರಿ ಅಂತ ಹೇಳಿದ. ಇನ್ನು ನಾನು ಮುಂದೆ ಹೋಗುತ್ತಿದ್ದರೆ ಅವನು ನನ್ನ ಹಿಂದೆ ಬರ್ತಾ ಇದ್ದ. ಅವನು ಹೀಗೆ ಬರುವಾಗ ಏನು ನೋಡುತ್ತಾ ಇದ್ದಾನೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅವನು ಹೀಗೆ ನೋಡಿದರೆ ನನಗೂ ಅನುಕೂಲ ಆಗುತ್ತೆ ಅಂತ ನಾನು ಅವತ್ತು ಕೆಂಪು ಬಟ್ಟೆ ಧರಿಸಿದ್ದೆ. ಇನ್ನು ರೂಮು ತೋರಿಸಿದಾಗ ಅವನು ರೂಮುಗಿಂತ ಹೆಚ್ಚಾಗಿ ನನ್ನ ಕಡೆಗೆ ನೋಡುತ್ತಿದ್ದ. ಆಮೇಲೆ ನಾನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಕುಡಿಯಲು ನೀರು ಕೊಟ್ಟಾಗ ಅವನು ನನ್ನನ್ನೇ ನೋಡುತ್ತಾ ಇದ್ದ. ಆಮೇಲೆ ಅವನಿಗೆ ಚೆನ್ನಾಗಿದೆಯಾ ಎಂದು ಕೇಳಿದಾಗ ಅವನು ಗಾಬರಿಯಾದ. ಆಗ ನಾನು ರೂಮು ಚೆನ್ನಾಗಿದೆಯಾ ಎಂದಾಗ ಹೌದು ಅಂತ ಹೇಳಿದ. ಆಗ ನಾನು ಇನ್ಮೇಲೆ ಎಲ್ಲ ನಿನ್ನದೇ ಅಂತ ಹೇಳಿದೆ. ಆಗ ಅವನು ನನ್ನ ಗಾಬರಿಯಿಂದ ನೋಡಿದಾಗ ನಾನು ರೂಮು ಇನ್ಮೇಲೆ ಎಲ್ಲ ನಿನ್ನದೇ, ತಿಂಗಳಿಗೆ ಬಾಡಿಗೆ 1000 ರೂಪಾಯಿ ಎಂದು ಹೇಳಿದಾಗ ಅವನು ಸುಮ್ಮನಿದ್ದ. ಹೀಗೆ ಒಂದೆರಡು ತಿಂಗಳು ಕಳೆದು ನಮ್ಮ ನಡುವೆ ಗೆಳೆತನವಾಗಿ ಬಿಟ್ಟಿತ್ತು. ಅಲ್ಲದೆ ನಾನು ಆಗಾಗ ಅವನನ್ನು ಮನೆಗೆ ಕಾಫಿಗೆ ಟಿಫಿನ್ಗೆ ಅಂತಾನೂ ಕರೆಯುತ್ತಿದ್ದೆ. ಹೀಗೆ ಬಂದಾಗಲೆಲ್ಲ ಮನೆಯಲ್ಲಿ ಕುಳಿತು ಆಗಾಗ ಅವನು ಕೂಡ ಆ ಸೌಂದರ್ಯವನ್ನು ನೋಡುತ್ತಿದ್ದ. ಅವನು ಅದನ್ನು ಕಣ್ಣು ಮಿಟುಕಿಸದೆ ತದೇಕ ಚಿತ್ತದಿಂದ ನೋಡುತ್ತಿದ್ದ. ಅಲ್ಲದೆ ಹೀಗೆ ಬಂದು ಹೋಗಬೇಕಾದರೆ ಖುಷಿಯಿಂದಲೇ ಹೋಗುತ್ತಿದ್ದ. ಹೀಗೆ ಒಂದು ದಿನ ಕುಳಿತಾಗ ನಾನು ಅವನಿಗೆ ಕಾಲೇಜಿನಲ್ಲಿ ಯಾರಾದರೂ ಅಂತ ಕೇಳಿದಾಗ ಅವನು ಏನಿಲ್ಲ ಏನಿಲ್ಲ ಹಾಗೇನಿಲ್ಲ, ನಾನು ಸಿಂಗಲ್ ಸಿಂಹ ಇದ್ದ ಹಾಗೆ ಅಂತ ಹೇಳಿದ. ಅವನ ಮಾತು ಕೇಳಿ ನನಗೆ ನಗು ಬಂತು. ಆಗ ನಾನು ಹಾಗಿದ್ರೆ ಈ ಸಿಂಹ ಆ ಕೆಲಸಕ್ಕೆ ಏನು ಮಾಡುತ್ತೆ, ಇನ್ನೂವರೆಗೆ ಭೇಟಿಯಾಡಿಲ್ಲ ಎನ್ನಿಸುತ್ತೆ ಅಂದಾಗ ಅವನು ಅದಕ್ಕೆ ಯಾರು ಸಿಗುತ್ತಾರೆ ಅಂತ ಹೇಳಿದ. ಆಗ ನಾನು ಸುಮ್ಮನಾದೆ. ಹೀಗೆ ಊಟ ಮಾಡಿ ಮಾತನಾಡುತ್ತಾ ಕೂತಿದ್ದೆವು. ಹೀಗೆ ಕೂತಾಗ ಅವನು ಮಾತಿನ ನಡುವೆ ನಿಮ್ಮ ಮನೆಯಲ್ಲಿ ಯಾಕೆ ಯಾವಾಗಲೂ ಒಬ್ಬರೇ ಇರುತ್ತೀರಾ ಎಂದಾಗ ನಾನು ಸುಮ್ಮನಾಗಿ ಬಿಟ್ಟೆ. ಏನು ಹೇಳಬೇಕು ಎಂದು ತಿಳಿಯಲಿಲ್ಲ.
ಆಗ ಅವನು, ಪರವಾಗಿಲ್ಲ ಹೇಳಿ, ನಾನು ನಿಮ್ಮ ಸ್ನೇಹಿತ ಅಲ್ವಾ ಎಂದಾಗ ಆಗ ನಾನು ನನ್ನ ಜೀವನದ ಎಲ್ಲ ಘಟನೆಗಳನ್ನು ಹೇಳಿದೆ. ಆದರೆ ನಾನು ಯಾರ ಮುಂದೆಯೂ ತನ್ನ ಬೇಕು ಬೇಡಗಳನ್ನು ತೋರಿಸಿಕೊಳ್ಳದೆ ಮನಸ್ಸಿನಲ್ಲಿಯೇ ಕೊರಗುತ್ತಿದ್ದರಿಂದ ಎಲ್ಲರೂ ನಾನು ಖುಷಿಯಾಗಿ ಇದ್ದೀನಿ ಅಂತ ತಿಳಿದುಕೊಂಡಿದ್ದರು. ನಾನು ಹೆಚ್ಚು ಕಡಿಮೆ 7 ವರ್ಷ ಜೀವನವನ್ನು ವ್ಯರ್ಥ ಮಾಡಿದ್ದೀನಿ ಎಂದು ಎಲ್ಲವನ್ನೂ ಹೇಳಿ ಅಳತೊಡಗಿದೆ. ಆಗ ಅವನಿಗೆ ಬೇಜಾರು ಎನ್ನಿಸಿ ನನ್ನ ಸಮಾಧಾನ ಮಾಡುತ್ತಿದ್ದ. ಆಗ ನಾನು ಅವನಿಗೆ, ನಿನಗೆ ನನ್ನ ಕಷ್ಟ ಗೊತ್ತಾಗುವುದಿಲ್ಲ ಎಂದಾಗ ಅವನು, ನನಗೆ ಎಲ್ಲವೂ ಅರ್ಥವಾಗುತ್ತದೆ, ಸಿಂಗಲ್ ಸಿಂಹ ಬೇಟೆಯಾಡುತ್ತೆ ಅಂತ ನೇರವಾಗಿ ಹೇಳಿದ. ಅವನ ಮಾತು ನನಗೆ ಅರ್ಥವಾಯಿತು. ಮೊದಲಿಗೆ ಬೇಡ ಎಂದು ಎನ್ನಿಸಿದರೂ ಸಹಿತ ನಾನು ಸರಿ ಎಂದು ಹೇಳಿದಾಗ ಸಿಂಹವು ಜಿಂಕೆಯ ಬೇಟೆಯನ್ನು ಆಡಿತು. ಹೀಗೆ ಸಿಂಹವೂ ಕೂಡ ಹಸಿದಿದ್ದರಿಂದ ಚೆನ್ನಾಗಿಯೇ ಬೇಟೆಯಾಡಿತು. ಇದನ್ನು ನೋಡಿದ ಮೇಲೆ ನಾನು ಅವನಿಗೆ, ನನ್ನನ್ನು ಕಷ್ಟದಿಂದ ಪಾರು ಮಾಡಿದ್ದೀಯಾ, ನೀನು ಇನ್ನು ಮುಂದೆ ಯಾವುದೇ ಬಾಡಿಗೆ ಕೊಡಬೇಡ ಎಂದು ಹೇಳಿದಾಗ ಅವನು ಸರಿ ಎಂದು ಹೇಳಿದ. ಇದಾದ ಮೇಲೆ ಅವನು ಆಗಾಗ ನನ್ನ ಮನೆಗೆ ಬರುತ್ತಿದ್ದ. ಹೀಗೆ ಕೆಲವು ದಿನಗಳ ನಂತರ ಅವನು ತನಗೆ ಕಾಲೇಜಿನಲ್ಲಿ ಪಾಠಗಳನ್ನು ಕೇಳಿ ತನಗೆ ಬೇಜಾರಾಗಿದೆ ಎಂದಾಗ ಅವನಿಗೆ ಓದುವುದನ್ನು ಹೇಳಿ ಕೊಟ್ಟು ಅವನಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಿದೆ. ಅವನ ಪರೀಕ್ಷೆ ಇದ್ದಾಗ ಅವನಿಗೆ ಬೇಕಾದ ಎಲ್ಲ ಸಹಾಯಗಳನ್ನು ಮಾಡುತ್ತಿದ್ದೆ. ಹೀಗಿದ್ದರೂ ಸಹಿತ ಅವನಿಗೆ ಕಡಿಮೆ ಮಾರ್ಕ್ ಬರತೊಡಗಿತು. ಆಗ ನಾನು ಅವನಿಗೆ ಬೇರೆ ಕಡೆಗೆ ನನ್ನ ದುಡ್ಡಿನಲ್ಲಿ ಟ್ಯೂಷನ್ಗೆ ಕಳುಹಿಸಿದ್ದೆ. ಹೀಗೆ ನಾವು ಪರಸ್ಪರ ಸಹಾಯ ಮಾಡಿಕೊಂಡು ಇದ್ದಾಗ ಒಂದು ದಿನ ನನಗೆ ಯಾಕೋ ಜ್ಞಾನೋದಯ ಎನ್ನಿಸಿತು. ನಾನು ವಿದೇಶಕ್ಕೆ ಬರ್ತೀನಿ, ಪಾಸ್ಪೋರ್ಟ್ ರೆಡಿ ಮಾಡಿಸಿ ಎಂದಾಗ ಅವರು, ಇಲ್ಲ ಬೇಡ, ನನಗೆ ದೆಹಲಿಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ, ಅಲ್ಲಿಯೇ ಕೆಲವು ದಿನದ ಮಟ್ಟಿಗೆ ಇರು ಅಂತ ಹೇಳಿದರು. ಹೀಗೆ ಕೊನೆಗೆ ನಾನು ಇದ್ದ ನನ್ನ ಮನೆಯನ್ನು ಖಾಲಿ ಮಾಡಿಕೊಂಡು ಅಲ್ಲಿಂದ ದೆಹಲಿಗೆ ಬಂದು ಇವಾಗ ಇಲ್ಲಿಯೇ ಆರಾಮವಾಗಿ ನನ್ನ ಜೀವನವನ್ನು ನಡೆಸುತ್ತಾ ಖುಷಿಯಾಗಿ ಇದ್ದೀನಿ. ಅವನು ಕೂಡ ತನ್ನ ಶಿಕ್ಷಣದತ್ತ ಗಮನ ಹರಿಸಿ ಎಲ್ಲೋ ಒಂದು ಕಡೆಗೆ ಖುಷಿಯಾಗಿ ಇದ್ದಿರಬೇಕು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.